Hi friends, spicy kitchen ಚಾನಲ್ಗೆ ಸ್ವಾಗತ. ಈ ಥರ ಅವರೆಕಾಳಿನ ಉಸ್ಲಿ ಮಾಡೋಣ. ಇದು ತುಮಕೂರು ಸ್ಟೈಲ್ ಮಾಡೋಣ. ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಹಸಿ ಕಾಯಿ ತುರಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಆರಿಂದ ಏಳು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಟೊಮೊಟೊ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದು ನೋಡಿ ಅವರೆಕಾಳು. ಇದು ಅವರೆಕಾಳು ಕಡಲೆ ಅವರೆಕಾಳು ಅಂತ ನಮ್ಮ ಕಡೆ. ಸೊಗಡಿರಬೇಕು ಅವರೆಕಾಳಲ್ಲಿ, ಆವಾಗ ಟೇಸ್ಟ್ ಚೆನ್ನಾಗಿರೋದು. ಇದಕ್ಕೆ ಒಂದು ಮಸಾಲ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಆರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ. ಇಷ್ಟನ್ನು ಮಿಕ್ಸಿಲಿ ರಫಾಗಿ ಚಾಪ್ ಮಾಡ್ಕೋಬೇಕು. ನೀರು ಹಾಕಬಾರ್ದು ಇದಕ್ಕೆ, ರಫಾಗಿ ರುಬ್ಕೊಳ್ಳೋಣ. ತುಂಬ ನೈಸು ಮಾಡಬಾರ್ದು, ರಫಾಗಿ ಸ್ವಲ್ಪ ಉಪ್ಪು ಹಾಕಿ ಮಾಡಿದ್ರೆ ಇದು ಕಪ್ಪಾಗೋದಿಲ್ಲ, ಹಾಗೆ ಇರುತ್ತೆ. ಒಂದೇ ಒಂದು ಅರಳಷ್ಟು ಉಪ್ಪು ಹಾಕಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ಗೆ ಒಂದು ಐದರಿಂದ ಆರು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕಾಯಲಿ. ಕಾದಾದಮೇಲೆ ಚಿಕ್ಕದಾಗಿ ಹಚ್ಕೊಂಡಿರೋಂಥ ಎರಡು ಈರುಳ್ಳಿನ, ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗೋವರೆಗೂ ಮಾಡಬಾರ್ದು, ಲೈಟಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಸೈಡ್ ಡಿಶ್ ಆಗು ತಿನ್ಬೋದು, ಇಲ್ಲ ಚಪಾತಿ ಪೂರಿ ಜೊತೆಯೂ ಚೆನ್ನಾಗಿರುತ್ತೆ. ಇದಕ್ಕೆ ಅವರೆಕಾಳು ಹಾಕ್ತಾಯಿದ್ದೀನಿ. ಇದು ಸೊಗಡಿರೋ ಅಂಥ ಕಡಲೆ ಅವರೆಕಾಳು. ಅವರೆಕಾಯಲ್ಲಿ ತುಂಬ ವಿಧ ಬರ್ತದೆ. ಈ ಕಡಲೆ ಅವರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ದುರ್ಗಾ ಸೈಡಲ್ಲಿ ಸಿಗತ್ತೆ ಇದು. ಆ ಥರದ್ದಾದರೆ ಚೆನ್ನಾಗಿರುತ್ತೆ. ಆವಾಗ ತಾನೇ ಫ್ರೆಶ್ಶಾಗಿ ಸುಲಿದ್ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿರುತ್ತೆ. ಇದಕ್ಕೆ ರುಬ್ಕೊಂಡಂಥ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೊನೆ ತನಕ ನೋಡಿ. ಕೊನೇಲಿ ಒಂದು ಟಿಪ್ ಹೇಳ್ತೀನಿ. ಒಂದು ಈ ಉಸ್ಲಿಗೆ ಒಂದು ಫ್ಲೇವರು ಸೂಪರಾಗಿ ಬರುತ್ತೆ, ಟೇಸ್ಟು ಮತ್ತು ಫ್ಲೇವರು. ಇದಕ್ಕೆ ಟೊಮೊಟೊ ಹಾಕ್ಕೊಂಬಿಡೋಣ. ಅದನ್ನು ಒಂದೆರಡರಿಂದ ಮೂರು ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಅರಿಶಿನ ಪುಡಿ ಹಾಕೋಣ, ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಬೆಳ್ಳುಳ್ಳಿ ಶುಂಠಿದು ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ನೀರು ಜಾಸ್ತಿ ಹಾಕಬಾರ್ದು, ಇದು ಬೇಯೋಕ್ಕಷ್ಟೇ. ಒಂದು ಸ್ವಲ್ಪ ಅದೇ ಜಾರಿಗೆ ಒಂದು ಗ್ಲಾಸಷ್ಟು ನೀರು ಹಾಕಿ ಹಾಕ್ತಾಯಿದ್ದೀನಿ. ನೋಡಿ, ಅದು ಮುಳುಗೋಷ್ಟೂ ಇಲ್ಲ, ಕಡಿಮೆ ಇದೆ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಸಲ್ ಬಂದರೆ ಸಾಕು. ಎಲ್ಲ ಎಳೆಯೋದಿದೆ ಅದು ಕಾಳು.
ಈಗ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನ ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೊಳ್ಳೋಣ ಇದನ್ನು. ಇದು ಚಟ ಚಟ ಅಂತ ಸಿಡಿಬೇಕು ಮತ್ತು ಜೀರಿಗೆ ಕಲರ್ ಚೇಂಜ್ ಆಗಬೇಕು, ಕೆಂಪಾಗಬೇಕು. ಅಲ್ಲಿ ತನಕ ಇದನ್ನು ಹುರ್ಕೊಳ್ಳೋಣ. ಇಲ್ಲಿ ನೋಡಿ, ಕುಕ್ಕರು ಕೂಗ್ತಾ ಇದೆ. ಎರಡು ವಿಸಲ್ ಬಂದರೆ ಸಾಕು. ಕಾಳು ಎಳೆದಿದೆ, ಎಳೆದಿದ್ರೇ ಇದು ಚೆನ್ನಾಗಿ ಬರೋದು. ಬಲ್ತಿರಬಾರ್ದು, ಎಳ್ದಿರಬೇಕು ಮತ್ತು ಸೊಗಡಿರಬೇಕು, ಗ್ರೀನ್ ಕಲರ್ ಇರಬೇಕು ಕಾಳು, ಆವಾಗ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಜೀರಿಗೆ ಕೆಂಪಾಗಿದೆ. ಈ ಥರ ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಕಲ್ಲಿದ್ದರೆ ನಿಮ್ಮ ಹತ್ರ ಇದನ್ನು ಸ್ವಲ್ಪ ಕಲ್ಲಿಂದ ಜಜ್ಕೊಳ್ಳೋಣ. ಈ ಥರ ಜಜ್ಜೋದ್ರಿಂದ ಜೀರಿಗೆ ಎಲ್ಲ ಮ್ಯಾಶ್ ಆಗಿ ಅದರಲ್ಲಿರೋ ಫ್ಲೇವರ್ಸ್ ಎಲ್ಲ ಹೊರಗಡೆ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಂಪಾಗಿ ಹುರಿದಿರುವಂಥ ಜೀರಿಗೆನ ಜಜ್ಜಿ ಪುಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಪುಡಿಯಾಗಿದೆ. ತುಂಬ ನೈಸ್ ಬೇಡ, ರಫ್ ಇದ್ದರೂ ನಡೆಯುತ್ತೆ. ಮಾಡಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಕುಕ್ಕರು ತಣ್ಣಗಾಗಿದೆ. ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳೋಣ. ಇದಕ್ಕೆ ಮತ್ತೆ ನೋಡಿ, ಚೆನ್ನಾಗಿ ಬೆಂದಿದೆ ಅವರೆಕಾಳು. ಎರಡು ವಿಸಲ್ ಬಂದಿತ್ತು ಅಷ್ಟೇ. ಅಷ್ಟಕ್ಕೆ ಅವರೆಕಾಳು ಚೆನ್ನಾಗಿ ಬೆಂದಿದೆ. ತುಂಬಾ ಟೇಸ್ಟಿ ಆಗುತ್ತೆ ಇದು. ತುಮಕೂರು ಸೈಡಲ್ಲಿ ತುಂಬ ಮಾಡ್ತಾರೆ. ಇಲ್ಲಿ ಇದಕ್ಕೆ ಪುದೀನ ಸೊಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿರುತ್ತೆ ಫ್ಲೇವರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ ನಾನು, ಹಾಗಾಗಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೋಣ, ಉಪ್ಪು ಹಾಕೋಣ. ಉಪ್ಪು ಕುಕ್ಕರ್ಗೆ ಹಾಕ್ಬೋದು, ನಾನು ಇಲ್ಲಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಯಾವುದೇ ಅಡುಗೆಗೂ ಲಾಸ್ಟಲ್ಲಿ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಉಪ್ಪನ್ನು. ಎಲ್ಲವನ್ನು ಹಾಕ್ಕೊಂಡು ಇದರಲ್ಲಿರೋ ಸ್ವಲ್ಪ ನೀರನ್ನು ಡ್ರೈ ಮಾಡ್ಕೋಬೇಕು. ತೆಳುವಾಗಿ ಮಾಡಬಾರ್ದು ಇದನ್ನು, ಫುಲ್ ಗಟ್ಟಿಯಾಗಿರಬೇಕು ಇದು, ಕಾಳು ಕಾಳು ಥರ ಇರಬೇಕು, ಆಗಲೇ ಚೆನ್ನಾಗಿರೋದು ಟೇಸ್ಟು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀರೆಲ್ಲ ಡ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಜೀರಿಗೆನ ಕುಟ್ಕೊಂಡಿದ್ವಲ್ಲ, ಅದನ್ನು ಮುಕ್ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಸಾಕು ಇಷ್ಟು ಕ್ವಾಂಟಿಟಿಗೆ ನನಗೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಅವರೆಕಾಳು ಉಸ್ಲಿ. ಸೈಡ್ ಡಿಶ್ ಆಗು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಇದು. ಇಲ್ಲ ಚಪಾತಿ ಪೂರಿ ಜೊತೆ ಅಂತೂ ಒಂದು ಒಳ್ಳೆ ಕಾಂಬಿನೇಷನು. ಸೊಗಡಿರೋ ಅಂತ ಅವರೆಕಾಳಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರ್ ಬರುತ್ತೆ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಅನ್ನ ಜೊತೆನೂ ಚೆನ್ನಾಗಿರುತ್ತೆ ಇದು. ಚಪಾತಿ ಪೂರಿ ಜೊತೆ ಸರ್ವ್ ಮಾಡ್ಕೊಂಡು ತಿನ್ಬೋದು. ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಕ್ವಿಕ್ಕಾಗಿ ರೆಡಿ ಆಯಿತು. ಹತ್ತರಿಂದ ಐದು ನಿಮಿಷದಲ್ಲಿ ರೆಡಿ ಆಗುವಂಥ ಅವರೆಕಾಳು ಉಸ್ಲಿ. ಇದನ್ನು ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಳ್ಳೋಕ್ಕೇ ಟೈಮ್ ಆಗುತ್ತೆ, ಮಾಡೋಕ್ಕೇನು ಟೈಮ್ ಆಗೋಲ್ಲ. Thank you.